Hi friends, welcome back to Renuke YouTube channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇವತ್ತು ನಾವು ಮಾಡ್ತಿದ್ದೀವಿ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ. ನಾನಿವಾಗ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ನೀರು ಹಾಕಿ ಅದು ಚೆನ್ನಾಗಿ ಕುದಿ ಬರಬೇಕು. ನೀರು ಕುದ್ದಾದ್ಮೇಲೆ ಅದಕ್ಕೊಂದು ಸ್ವಲ್ಪ ಹಿಟ್ಟು ಹಾಕಿ ಅದನ್ನು ಚೆನ್ನಾಗಿ ಮುದ್ದೆ ಥರ ಮಾಡಿಕೊಂಡು ಇವಾಗ ನಾವು ಜೋಳದ ಹಿಟ್ಟಿಗೆ ಆ ಮುದ್ದೆನ ಸೇರಿಸ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ನಾವೆಷ್ಟು ಚೆನ್ನಾಗಿ ನಾದ್ಕೊತೀವಲ್ವ ಅಷ್ಟು ರೊಟ್ಟಿ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ರೊಟ್ಟಿ ಮಾಡಬೇಕಾದ್ರೆ ಹರಿಯಲ್ಲ. ಇವಾಗ ಚೆನ್ನಾಗಿ ನಾದ್ಕೊಂಡ ನಂತರ ಇವಾಗ ರೊಟ್ಟಿನ ಉಳ್ಳೆ ತಗೊಂಡು ಅದನ್ನು ಚಪಾತಿ ಥರ ಲಟ್ಟಿಸ್ತಾ ಇದ್ದೀನಿ. ಇವಾಗ ಚಪಾತಿ ಥರ ಲಟ್ಟಿಸಿ ಇವಾಗ ಹಂಚಿಗೆ ಹಾಕಿ ಅದಕ್ಕೆ ಒಂದು ಸೈಡ್ ನೀರು ಹಾಕಿಬಿಟ್ಟು ಇವಾಗ ಹಿಟ್ಟಿರೋ ಭಾಗದ ಮೇಲೆ ನೀರು ಹಚ್ಚಿಬಿಟ್ಟು ಇವಾಗ ನೋಡ್ತಿದ್ದೀರಲ್ವ, 5 ನಿಮಿಷ ಆದಮೇಲೆ ರೊಟ್ಟಿ ಅದಾಗದೇ ಏಳುತ್ತೆ. ಅದನ್ನು ತಿರುವಿ ಹಾಕ್ಕೋಬೇಕು. ಇನ್ನೊಂದು ಸರಿ ತಿರುವಿ ಹಾಕಿ ಅದಕ್ಕೆ ಒಂದು ಕಾಟನ್ ಬಟ್ಟೆ ತೊಗೊಂಡು ಅದಕ್ಕೆ ಒತ್ತಿ ಒತ್ತಿ ಬೇಯಿಸಿದ್ರೆ ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ. ನಾವು ಫಸ್ಟು ಹಿಟ್ಟನ್ನು ನಾದ್ಕೋಬೇಕಾದ್ರೆ ಚೆನ್ನಾಗಿ ನಾದ್ಕೊಂಡು ಜಿಗಿ ಮಾಡ್ಕೊಂಡ್ವಿ ಅಂದರೆ ರೊಟ್ಟಿ ಉಬ್ಬಿ ಬರುತ್ತೆ, ಉದ್ದೋಬೇಕಾದ್ರೆ ಹರಿಯಲ್ಲ. ನಾವು ಚಪಾತಿ ಥರನೇ ಈಸಿಯಾಗಿ ಲಟ್ಟಿಸ್ಬೋದು ರೊಟ್ಟಿನ. ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ. ನೀವು ಒಂದು ಕಾಟನ್ ಬಟ್ಟೆ ತೊಗೊಂಡು ಅದನ್ನು ಚೆನ್ನಾಗಿ ಒತ್ತಿ ಒತ್ತಿ ಬೇಯಿಸ್ಬೇಕು. ನೋಡ್ತಿದ್ದೀರಲ್ವ, ಇವಾಗ ಮತ್ತೊಂದು ಸರಿ ತೋರಿಸ್ತಿದ್ದೀನಿ. ಈಸಿಯಾಗಿ ಚಪಾತಿ ಥರನೇ ಉದ್ಕೋಬೋದು. ಫಸ್ಟು ಏನಪ್ಪ ಅಂದರೆ ನಾವು ಜಿಗಿ ಮಾಡ್ಕೋಬೇಕಾದ್ರೆ ಚೆನ್ನಾಗಿ ಜಿಗಿ ಮಾಡ್ಕೋಬೇಕು. ಚೆನ್ನಾಗಿ ಜಿಗಿ ಮಾಡ್ಕೊಂಡ್ವಿ ಅಂದರೆ ನಮಗೆ ರೊಟ್ಟಿ ಹರಿಯಲ್ಲ, ಚೆನ್ನಾಗಿ ಚಪಾತಿ ಥರ ಬರುತ್ತೆ. ಇವು ನೋಡ್ತಿರೋಲ್ಲ, ಹಾಕಿ ಮತ್ತೆ ತಿರ್ಗಾ ನೀರು ಹಚ್ಚಿ ಇವಾಗ ಅದು 5 ನೋಡ್ತಿದ್ರಲ್ವ, ಇವಾಗ ಚೆನ್ನಾಗಿ ತಿರುವು ಹಾಕಾದ್ಮೇಲೆ ಒಂದು ಬಟ್ಟೆ ತಗೊಂಡು ಅದನ್ನು ಒತ್ತಿ ಚೆನ್ನಾಗಿ ಬೇಯಿಸಿದರೆ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ರೆಡಿಯಾಗುತ್ತೆ. ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಿದೆ. ಇವಾಗ ನಾನು ಕೈಲಿ ಬಡಿದು ತೋರಿಸ್ತಿದ್ದೀನಿ. ನೋಡ್ತಿದ್ದೀರಲ್ವಾ, ಹಿಟ್ಟು ಚೆನ್ನಾಗಿ ನಾದ್ಕೊಂಡ್ರೆ ಮಾತ್ರ ನಾವು ಬಡಿಲಿಕ್ಕೂ ಸಾಧ್ಯ, ಉದ್ದಲಿಕ್ಕೂ ಸಾಧ್ಯ. ಇಲ್ಲ ನಮಗೆ ಉದ್ದಕ್ಕಾಗಲ್ಲ ಅಂತ ಅನ್ನೋರು ಈ ಥರ ಕೈಯಲ್ಲೂ ಸಹ ಬಡ್ಕೋಬೋದು. ಇಲ್ಲ ನಮಗೆ ಬಡಿಲಿಕ್ಕಾಗಲ್ಲ ಬರಲ್ಲ ಅಂದವರು ಸಹ ಚಪಾತಿ ಲಟ್ಟಿಸ್ತೀವಲ್ವ, ಆ ಮಣಿ ತೊಗೊಂಡು ಲತಿ ಉಣಿ ತೊಗೊಂಡು ಅದಕ್ಕೆ ಒಂದು ಕವರ್ ಪೇಪರನ್ನು ಸುತ್ತಬಿಟ್ಟು ಅದಕ್ಕೆ ಚಪಾತಿ ಥರ ನಾವು ಲಟ್ಟಿಸ್ಕೋಬೋದು.
ಫಸ್ಟು ಹಿಟ್ಟನ್ನು ನಾವು ಚೆನ್ನಾಗಿ ನಾದ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ಕೊತೀವಲ್ವ ಅಷ್ಟು ರೊಟ್ಟಿ ಸಾಫ್ಟಾಗಿ ಬರುತ್ತೆ, ಹರಿಯಲ್ಲ. ನಾವು ಯಾವುದೇ ಥರ ಉದ್ದಿದ್ರೂ ಸಹ, ಯಾವ ಥರ ಬಡಿದ್ರೂ ಸಹ ಹರಿಯಲ್ಲ. ಇವಾಗ ನೋಡ್ತಿದ್ದೀರಲ್ವ, ಬಡ್ದಿರೋ ರೊಟ್ಟಿ ರೆಡಿ ಆಯಿತು. ಇವಾಗ ಇದನ್ನು ನಾನು ಬೇಯಿಸ್ಲಿಕ್ಕೆ ಹಾಕ್ತಿದ್ದೀನಿ. ಈ ಥರ ಹಿಟ್ಟಿನ ಭಾಗ ಮೇಲ್ ಮಾಡಿಕೊಂಡು ಅದಕ್ಕೆ ನೀರನ್ನು ಹಚ್ಚಿ 5 ನಿಮಿಷ ಬಿಟ್ಟು ತಿರುವಾಗಿ ಬೇಯಿಸಿದರೆ ಉಬ್ಬಿರುವ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ರೆಡಿಯಾಗುತ್ತೆ.